ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ಮೋದಿ ಅಧಿಕಾರಾವಧಿಯಲ್ಲಿ ಭಾರತದ ಉನ್ನತ ನ್ಯಾಯಾಧೀಶರು ಸಾಂವಿಧಾನಿಕ ಮೌಲ್ಯಗಳ ಕುಸಿತಕ್ಕೆ ಮೂಕ ಪ್ರೇಕ್ಷಕರಾಗಿದ್ದಾರೆ ಅಥವಾ ಕಾರ್ಯಾಂಗದ ಅತಿಕ್ರಮಣಕ್ಕೆ ಅನುವು ಮಾಡಿಕೊಡ್ತಿದ್ದಾರಾ? ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲ ದುಷ್ಯಂತ್ ದವೆ ನ್ಯಾಯಾಂಗದ ವೈಫಲ್ಯದ ಬಗ್ಗೆ ಹೇಳ್ತಾ ಇರೋದು ಏನನ್ನ ಸೂಚಿಸುತ್ತೆ? ನ್ಯಾಯಮೂರ್ತಿ ಟಿ ಎಸ್ ಠಾಕೂರ್ ಸಿಜೆ ಆಗಿದ್ದಾಗ ದಿಟ್ಟ ಪ್ರಶ್ನೆಗಳನ್ನ ಎತ್ತಿದ್ರ ಹೊರತಾಗಿ ಯಾವುದೇ ಮುಖ್ಯ ನ್ಯಾಯಮೂರ್ತಿಗಳು ಯಾಕೆ ಧೈರ್ಯವನ್ನ ತೋರಿಸದೆ ಹೋದ್ರು? ನ್ಯಾಯಮೂರ್ತಿ ದೀಪಕ್ ಮಿಶ್ರಾ ಅವರಿಂದ ನ್ಯಾಯಮೂರ್ತಿ ಚಂದ್ರಚೂಡ್ವರೆಗೆ ಎಲ್ಲಾ ಮುಖ್ಯ ನ್ಯಾಯಮೂರ್ತಿಗಳು ಈ ದೇಶವನ್ನ ನಿರಾಸೆಗೊಳಿಸಿದ್ದಾರೆ ಅಂತ ದವೆ ಅವರು ಯಾಕೆ ಹೇಳ್ತಾ ಇದ್ದಾರೆ? ದವೆ ಸುಮಾರು ಐದು ದಶಕಗಳ ಕಾನೂನು ವೃತ್ತಿ ಜೀವನದಿಂದ ದೂರ ಸರಿಯೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಅಂತ ಅಂದ್ರೆ ಅವರಿಗಾಗಿರುವಂತಹ ಭ್ರಮ ನಿರಸನ ಏನ್ ಹೇಳುತ್ತೆ? ಸಲಿಂಗಕಾಮ, ವ್ಯಭಿಚಾರ, ಶಬರಿಮಲೆ ಅಂತ ವಿಷಯಗಳ ಕುರಿತು ತೀರ್ಪುಗಳ ನಿಜವಾಗಿಯೂ ಪ್ರಗತಿಪರನ ಅಥವಾ ಇತರ ಹಲವು ವಿಷಯಗಳಲ್ಲಿ ನ್ಯಾಯಾಂಗ ಶರಣಾಗತಿಯನ್ನ ಮರೆಮಾಚೋದಕ್ಕೆ ಬಳಕೆ ಆಗ್ತಾ ಇರುವಂತಹ ಮುಸುಕುಗಳಾಗಿವೆಯಾ? ಈ ಪ್ರಶ್ನೆಗಳ ಕುರಿತೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ ಇದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.